ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಂದಿರತಕ್ಕಂಥದ್ದು ಹಾಸನದ ಅರಳಿಕಟ್ಟೆ ಸರ್ಕಲ್ನಲ್ಲಿ ಇರತಕ್ಕಂಥ ಬಿ ಎಸ್ ಒಬ್ಬಟ್ಟು ಒಬ್ಬಟ್ಟು ಮನೆ ಅನ್ನೋ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಒಬ್ಬಟ್ಟಿನ ಸವಿಯ ರುಚಿಯನ್ನು ತೋರಿಸ್ತೀನಿ. ಇವರು ಹದಿನೈದು ರೀತಿಯ ಒಬ್ಬಟ್ಟನ್ನು ಮಾಡ್ತಾರಂತೆ. ಯಾವ ರೀತಿ ಮಾಡ್ತಾರೆ ಮತ್ತು ಏನೆಲ್ಲ ವೆರೈಟಿಯಲ್ಲಿ ಮಾಡ್ತಾರೆ ಪ್ರತಿಯೊಂದು ಮಾಹಿತಿ ತಿಳ್ಕೊಳ್ಳೋಣ ಹಾಗೂ ಅವ್ರ ಬದುಕಿನ ಕಥೆಯನ್ನು ಕೂಡ ಕೇಳೋಣ. ಬನ್ನಿ ಸ್ನೇಹಿತರೆ, ಯಾವ ಇವತ್ತು ಒಬ್ಬಟ್ಟಿನ ಸವಿ ರುಚಿನ ನಾವು ನೀವು ಇಬ್ಬರು ಸವಿಯೋಣ.
ಅದಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ವಿಡಿಯೋ ಕೆಳಗಿರುವ ಕೆಂಪು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
Shantaraj M S
Shantaraju M S ಅಂತ.
M S
ಸರ್ ಮೂಲತಃ ಯಾವ ಊರು ನಿಮ್ಮದು?
ನಾವು ತೊಂಬತ್ತೆರಡರಿಂದ ಇಲ್ಲೇ ಇದ್ದೀವಿ.
ಹಾಂ,
ತೊಂಬತ್ತೆರಡರ ಮುಂಚೆ ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್.
ಅಂದರೆ ಹಾಸನಿಗೆ ಬಂದು ಎಷ್ಟು ವರ್ಷ ಆಯಿತು ನೀವು?
ನಾವು ತೊಂಬತ್ತೆರಡರಿಂದ ಹಾಸನಲ್ಲೇ ಇದ್ದೀವಿ ಸರ್.
ತೊಂಬತ್ತೆರಡರಿಂದ.
ಹ್ಞೂ
ಅಂದರೆ ಮುಂಚೆ ಏನು ಮಾಡ್ತಿದ್ರಿ?
ಮುಂಚೆ ಓದ್ತಾಯಿದ್ದು.
ಮುಂಚೆ ಓದ್ತಾ ಇದ್ರಿ. ಏನು ಓದಿದ್ದೀರಾ ಸರ್ ನೀವು?
ನಾವು ಬಿ ಎವರೆಗೂ ಓದಿದ್ವಿ.
ಬಿ ಎವರೆಗೂ ಓದಿದ್ದೀರಾ. ಈ ಬಿಸ್ನೆಸ್ ಯಾವ ರೀತಿ ಸ್ಟಾರ್ಟ್ ಆಯ್ತು ನಿಮ್ಮದು?
ನಾವು ಮೊದಲು ಬಾಳೆಕಾಯಿ ಮಂಡಿ ಇಟ್ಟಿದ್ದು, ಆಮೇಲೆ ಅದನ್ನು ಬಿಟ್ಬಿಟ್ಟು ಇದನ್ನ ಎರಡು ಸಾವಿರದ ಹನ್ನೆರಡರಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ,
ಮೊದಲು ಬಾಳೆಕಾಯಿ ಹ್ಞೂ ಮೊದಲು ಬಾಳೆಕಾಯಿ ಮಂಡಿ ಮಾಡ್ತಾಯಿದ್ದು.
ಇದನ್ನು ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಹನ್ನೆರಡರಿಂದ. ಹಾಂ ಹಾಂ, ಅಲ್ಲಿಗೆ ಹತ್ತು ಹನ್ನೊಂದು ವರ್ಷ ಆಯಿತು.
ಹ್ಞೂ ಒಂದು ವರ್ಷ
ಹಾಂ, ಮುಂಚೆ ಬಾಳೆಕಾಯಿ ಮಂಡಿ ಮಾಡ್ತಿದ್ರಲ್ಲ, ಹೆಂಗಿತ್ತು? ಚೆನ್ನಾಗಿರ್ಲಿಲ್ಲ ಅದು ನಿಮಗೆ?
ಚೆನ್ನಾಗಿತ್ತು, ಕಾಂಪಿಟೇಷನ್ ಜಾಸ್ತಿ ಆಯಿತು.
ಅದರಲ್ಲೂ ಕಾಂಪಿಟೇಷನ್.
ಅಲ್ಲಿ ಅಲ್ಲಿ ಫ್ಲೋಟಿಂಗ್ ಇರಲಿಲ್ಲ, ಒಂದು ಏರಿಯಾದಲ್ಲಿದ್ದು.
ಹಾಂ ಹಾಂ
ಅಲ್ಲೇ ಬರೀ ಮನೆಗಳು ಬಿಟ್ಟರೆ ಅಲ್ಲಿ ಯಾವ ಇದೇ ಇರಲಿಲ್ಲ, ಬೇರೆ ಜನ ಬರ್ತಿರಲಿಲ್ಲ ಅಲ್ಲಿ.
ಹಾಂ ಹಾಂ, ಬಿಸ್ನೆಸ್ಸು ಡಲ್ ಇತ್ತು ನಿಮಗೆ.
ಡಲ್ ಇತ್ತಲ್ಲ ಸರ್.
ಈ ಬಿಸ್ನೆಸ್ ಮಾಡಬೇಕು ಅಂತ ಯಾರು ಐಡಿಯಾ ಕೊಟ್ಟಿದ್ದು ನಿಮಗೆ?
ನಾನೇ ಈ ಐಡಿಯಾ ಮಾಡಿ ನಾಲ್ಕಾರು ಜನ ಕೆಲಸ ಕೊಡ್ಬೋದಲ್ವ ಇದರಲ್ಲಿ ಅಂತೇಳಿ
ಹಾಂ, ನಾಲ್ಕೈದು ಜನ ಕೆಲಸ ಕೊಡ್ಬೋದು ಅಂತ.
ಶುರು ಮಾಡ್ದಿದ್ದ.
ಹಾಂ ಹಾಂ, ಎಷ್ಟು ಬಂಡವಾಳದಿಂದ ಶುರು ಮಾಡ್ಕೊಂಡ್ರಿ ಈ ಬಿಸ್ನೆಸ್ಸು?
ಬಂಡವಾಳ ಏನೋ ಒಂದು ಐವತ್ತು ಸಾವಿರದಿಂದ ಸ್ಟಾರ್ಟ್ ಮಾಡಿದ್ವಿ.
ಐವತ್ತು ಸಾವಿರ ಸ್ಟಾರ್ಟಿಂಗೇ ಐವತ್ತು ಸಾವಿರ ಬಂಡವಾಳ ಹಾಕ್ಕೊಂಡ್ರಿ.
ಹ್ಞೂ
ಈಗ ಈಗ ಯಾವ ಥರ ನಡೀತಾ ಇದೆ ನಿಮ್ಮದು ಬಿಸ್ನೆಸ್?
ಈಗ ಚೆನ್ನಾಗಿ ನಡೀತಾ ಇದೆ.
ಈ ಆರ್ಡ್ರುಗಳೆಲ್ಲ ತಗೊಂಡು ಮಾಡೋದಾ ಅಥವಾ ಯಾವ ಥರ ನಿಮ್ಮದು?
ಎಲ್ಲ ಬತ್ತು ಆರ್ಡ್ರುಗಳು, ಮಟ್ರ ಭಟ್ರುಗಳು, ಹೋಟ್ಲರು, ಆಮೇಲೆ ಬೇಕ್ರಿಯವರು ಎಲ್ಲ ಕೊಡ್ತಾರೆ ಆರ್ಡ್ರು.
ಹಾಂ ಹಾಂ, ಆರ್ಡ್ರ್ ಕೊಟ್ಟರೆ ಮಾತ್ರ ನೀವು ಮಾಡಿಕೊಡೋದು.
ಹ್ಞೂ ಇಲ್ಲ ಮಾಡಿರ್ತೀವಿ, ಯಾವಾಗಲೂ ಸ್ಟಾಕ್ ಇರುತ್ತೆ.
ಹಾಂ,
ಎಮರ್ಜೆನ್ಸಿ ಬೇಕು ಅಂತ ಬಂದರೂ ಸಿಗುತ್ತೆ ಯಾವಾಗ ಬೇಕಾದ್ರೆ.
ರೆಡಿ ಇರುತ್ತೆ ಒಟ್ಟಿನಲ್ಲಿ.
ರೆಡಿ ಯಾವಾಗಲೂ ಐನೂರು ಇದ್ದೇ ಇರ್ತೈತಿ.
ಹಾಂ ಹಾಂ ಹಾಂ, ನೀವು ಮನೇಲಿ ಎಷ್ಟು ಜನ ನೀವು?
ನಾವು ಮನೇಲಿ ಐದು ಜನ ಇದ್ದೀವಿ.
ನೀವು ಮನೇಲಿ ಐದು ಜನ. ಯಾರ್ಯಾರು?
ನಾನು, ನಮ್ಮ ಮಿಸ್ಸಸ್ಸು, ಇಬ್ಬರು ಹೆಣ್ಣು ಮಕ್ಳುಗಳು, ನಮ್ಮ ಅತ್ತೆಯವರು.
ನಿಮ್ಮ ಅತ್ತೆಯವರು. ಈಗ ಒಳಗಡೆ ಕೆಲಸ ಮಾಡ್ತಿರೋದು ನಿಮ್ಮ ಅತ್ತೆ ಮತ್ತು ನಿಮ್ಮ ಮನೆಯವರು.
ಹಾಂ, ಇಲ್ಲ ನಮ್ಮ ಮನೆಯವ್ರು ಯಾರೂ ಇಲ್ಲಿ ಬರೋಲ್ಲ.
ಹಾಂ ಹಾಂ, ನಿಮ್ಮ ಅತ್ತೆಯವರು ಇದ್ದಾರೆ.
ಹಾಂ, ಇನ್ನು ಬಾಕಿ ಲೇಬರ್ಗಳು.
ಹಾಂ ಹಾಂ, ಎಷ್ಟು ಜನ ಲೇಬರ್ಸ್ ಇದ್ದಾರೆ ನಿಮಗೆ?
ನಮ್ಮಲ್ಲಿ ನಾಲ್ಕು ಜನ ಇದ್ದಾರೆ, ಈಗ ಮೂರು ಜನ ಬಂದವ್ರೆ.
ನಾಲ್ಕು ಜನ ಇದ್ದಾರೆ, ಮೂರು ಜನ ಬಂದಾರೆ.
ಹ್ಞೂ
ಓಕೆ ಓಕೆ. ಈಗ ಅವರು ಟೈಮಿಂಗ್ಸ್ ಯಾವ ರೀತಿ ನಿಮ್ಮದು?
ಬೆಳಗ್ಗೆ ಒಂಬತ್ತರಿಂದ ಐದೂವರೆ.
ಸಂಜೆ ಐದೂವರೆ.
ಹ್ಞೂ
ನೀವು ಇರೋದು?
ನಾವು ವಿಜಯನಗರ ಹಾಸನ.
ಅಲ್ಲ, ಇಲ್ಲಿ ಎಷ್ಟೊತ್ತಿಂದ ಎಷ್ಟೊತ್ತಿವರೆಗೂ ನೀವು ಇರ್ತೀರಾ ಅಂತ?
ನಾವು ಬೆಳಗ್ಗೆ ಏಳುವರೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಇರ್ತೀವಿ.
ಅಂದರೆ ಕೆಲಸದವ್ರು ಮುಗಿಸ್ಕೊಂಡು ಹೋದ್ರು ನೀವು ಇಲ್ಲೇ ಇರ್ತೀರಾ?
ಹ್ಞೂ ಇರ್ತೀವಿ ಇರ್ತೀವಿ.
ಹಾಂ ಹಾಂ, ಏಳು ಗಂಟೆ ಮೇಲೆ ಹೋಗ್ತೀರಾ.
ಆಮೇಲೆ ಏಳು ಗಂಟೆ ಮೇಲೆ.
ಓಕೆ.
ಇಲ್ಲಿ ಸಣ್ಣದಾಗಿ ಮಾಡ್ಕೊಂಡಿದ್ದೀರಲ್ಲ, ದೊಡ್ಡದಾಗಿ ಮಾಡಬೇಕು ಅಂತ ಏನಾರು ಆಸೆ ಇದೆಯಾ ಅಥವಾ?
ಅದೇ ಇನ್ನೂ ಜಾಸ್ತಿ ಫ್ಲೋಟಿಂಗ್ ಆದಂಗೆ ಮಾಡ್ಬೇಕು, ದೊಡ್ಡದು ಅಂತಲೇ ಇದೆ.
ದೊಡ್ಡದು ಮಾಡಬೇಕು ಅಂತ ಆಸೆ ಇದೆ.
ದೊಡ್ಡದು ಮಾಡಬೇಕು, ಇನ್ನೂ ಒಂದು ಹತ್ತು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದಿದೆ.
ಹಾಂ ಹಾಂ. ಈಗ ನಿಮಗೆ ವಯಸ್ಸೆಷ್ಟು?
ನಮಗೀಗ ಐವತ್ತೆರಡು.
ಐವತ್ತ ಎರಡು.
ಹ್ಞೂ
ಐವತ್ತೆರಡು ವರ್ಷ ಆದರೂ ಈಗಲೂ ಈ ನಾಲ್ಕು ಜನ ಕೆಲಸ ಕೊಡಬೇಕು ಅಂತ ಮಾಡ್ತಾ ಇದ್ದೀರಾ.
ಹಾಂ, ಮಾಡ್ತಾಯಿದ್ದೆ.
ಈಗ ಇದೇ ಥರ ಬೇರೆ ಬಿಸ್ನೆಸ್ ಮಾಡೋ ಅಂಥವ್ರಿಗೆ ಅಥವಾ ಯಾವ್ದಾರು ಸ್ವಂತ ಉದ್ಯೋಗ ಮಾಡೋ ಅಂಥ ಹುಡುಗರಿಗೆ ಏನು ಹೇಳ್ತೀರಾ ನೀವು?
ಮಾಡಿ ಅಂತೀವಿ, ಅದೇನಿದಿಲ್ಲ.
ಮಾಡಿ ಅಂತ ಹೇಳ್ತೀರಾ?
ಹ್ಞೂ, ಮಾಡಿ ಅಂತೀವಿ.
ಕೆಲವರು ಗೌರ್ಮೆಂಟ್ ಕೆಲಸನೇ ಬೇಕು ಅಥವಾ ಕಂಪ್ನೀಲಿ ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ತಿರ್ತಾರೆ, ಅಂಥವ್ರಿಗೆ ಏನು ಹೇಳ್ತೀರಾ ಅಂತ?
ಹ್ಞೂ ಹ್ಞೂ ಅಂಥವ್ರಿಗೆ ನೋಡಿ ಮಾಡಿ, ಬೇರೆ ಬೇರೆ ಬಿಸ್ನೆಸ್ ಬೇಜಾನ್ ಇದ್ದಾವೆ.
ಹಾಂ
ಸ್ವಂತ ಮಾಡಿದರೆ ಇನ್ನೂ ನಾಲ್ಕು ಜನ ಕೆಲಸನೂ ಕೊಡ್ಬೋದು, ಅವರು ಮಾಡ್ಬೋದು, ಇದು ಮಾಡ್ಬೋದು.
ಹಾಂ ಹಾಂ ಹಾಂ.
ಹ್ಞೂ
ಒಟ್ಟಿನಲ್ಲಿ ಸ್ವಂತ ಉದ್ಯೋಗ ಮಾಡೋದು ನಿಮ್ಮ ಪ್ರಕಾರ ಉತ್ತಮ ಉತ್ತಮ.
ಉತ್ತಮ. ಹ್ಞೂ
ಓಕೆ ಓಕೆ. ಈಗ ನೀವು ಇಲ್ಲೇ ಇಲ್ಲಿ ಏನೇನು ಪ್ರಿಪೇರ್ ಮಾಡ್ತೀರಾ? ಬರೀ ಒಬ್ಬಟ್ಟು ಒಂದೇನಾ?
ಒಬ್ಬಟ್ಟು ಒಂದೇ, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಖರ್ಜೂರ ಒಬ್ಬಟ್ಟು, ಯಾ ಯಾವ್ದು ಆರ್ಡ್ರ್ ಕೊಡ್ತಾರೋ ಅದೆಲ್ಲ ಮಾಡಿಕೊಡ್ತೀವಿ.
ಹಾಂ ಹಾಂ. ಖರ್ಜೂರ ಒಬ್ಬಟ್ಟು ಅಂದರೆ ಎಷ್ಟು ಥರದ ಒಬ್ಬಟ್ಟಿದೆ ಇದರಲ್ಲಿ?
ನಾವೊಂದು ನಾವೊಂದು ಹದಿನೈದು ಥರ ಮಾಡಿಕೊಡ್ತೀವಿ.
ಹದಿನೈದು ಥರದ ಒಬ್ಬಟ್ಟಿದೆ.
ಹ್ಞೂ ಆರ್ಡ್ರ್ ಮೇಲೆ ಡಿಪೆಂಡ್.
ಪ್ರತಿಯೊಂದು ಆರ್ಡ್ರ್ ಮೇಲೆ ಡಿಪೆಂಡು. ಅಂದರೆ ಒಂದೊಂದಕ್ಕೂ ವೇರಿಯೇಷನ್ ಆಗುತ್ತಾ ಪ್ರೈಸು?
ವೇರಿಯೇಷನ್ ರೇಟೆಲ್ಲ ಜ ಇದಾಗ್ತದೆ, ಕಮ್ಮಿ ಹೆಚ್ಚು ಕಡಿಮೆ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ.
ಯಾವ ಒಂದು ಐಟಮ್ ಕೇಳ್ತಾರೋ ಅದ್ರ ಮೇಲೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಹಾಂ ಹಾಂ ಹಾಂ. ಈಗ ಒಂದು ದಿನಕ್ಕೆ ಎಷ್ಟು ಒಬ್ಬಟ್ಟುಗಳು ತಯಾರಿಸ್ಬೋದು ನೀವು?
ದಿವ್ಸಕ್ಕೆ ನಾವು ಒಂದೂವರೆ ಸಾವಿರ ಮಾಡ್ತೀವಿ.
ಒಂದೂವರೆ ಸಾವಿರ ಒಬ್ಬಟ್ಟು ಮಾಡ್ತೀರಾ?
ಹ್ಞೂ, ಮಾಡ್ತೀವಿ.
ಹಾಂ ಹಾಂ. ಈಗ ನೀವು ಐಟಮ್ ಎಲ್ಲ ಎಲ್ಲಿ ತರ್ತೀರಾ ಇದಕ್ಕೆ?
ನಾವು ಐಟಮ್ ಎಲ್ಲ ಹೋಲ್ಸೇಲ್ ಅಂಗಡಿಲಿ ತರ್ತೀವಿ, ಹಾಸನಲ್ಲೇ ಹಾಸನದಲ್ಲೇ ತರೋದು.
ಇಲ್ಲಿ ಹಾಸನಲ್ಲೇ? ಪ್ರತಿಯೊಂದು ಹಾಸನಲ್ಲೇ ತಗೊಳ್ಳೋದು. ಹಾಂ ಹಾಂ. ಒಂದು ಆರ್ಡ್ರು ತಗೊಂಡ್ರೆ ಎಷ್ಟು ಪ್ರೈಸಲ್ಲಿ ಕೊಡ್ತೀರಾ ನೀವು ಒಬ್ಬಟ್ಟುಗಳನ್ನ?
ನಾವೀಗೆಲ್ಲ ಮೂವತ್ತು ರೂಪಾಯಿ ಕಾಯಿ ರೇಟ್ ಇದೆ, ಹನ್ನೆರಡು ರೂಪಾಯಿ ರೇಟಲ್ಲಿ ಕೊಡ್ತಾಯಿದ್ದೀವಿ ಹೋಲ್ಸೇಲ್.
ಹಾಂ. ಒಂದು ಒಬ್ಬಟ್ಟು ಹನ್ನೆರಡು ರೂಪಾಯಿ.
ಹನ್ನೆರಡು ರೂಪಾಯಿ ರೇಟಾಗಿ ಕೊಡ್ತಾಯಿದ್ದೀವಿ.
ಹಾಂ ಹಾಂ.
ಹ್ಞೂ
ಒಂದು ಒಬ್ಬಟ್ಟಿಗೆ ಹನ್ನೆರಡು ರೂಪಾಯಿ ತಗೋತೀರಾ, ಒಂದು ಒಬ್ಬಟ್ಟು ಕೊಡ್ತೀರಾ.
ಹ್ಞೂ ಹ್ಞೂ
ಅಂದರೆ ಮಿನಿಮಮ್ ಬಲ್ಕ್ ಎಷ್ಟು ತಗೋಬೇಕು ನಿಮ್ಮದ್ರಲ್ಲಿ?
ಒಂದು ಐವತ್ತು ನೂರಾರು ತಗೊಂಡ್ರೆ ಹನ್ನೆರಡು ರೂಪಾಯಿ ಕೊಡ್ತೀವಿ, ಕಡಿಮೆ ತಗೊಂಡ್ರೆ ಹದಿನಾಲ್ಕು ರೂಪಾಯಿ ಕೊಡ್ತೀವಿ.
ಹಾಂ ಹಾಂ. ಅಂದರೆ ಮಿನಿಮಮ್ ಐವತ್ತು ನೂರು ಮಿನಿಮಮ್ ತಗೊಳ್ಳೇಬೇಕು.
ಹ್ಞೂ, ತಗೊಂಡ್ರೆ ಹನ್ನೆರಡು ರೂಪಾಯಿ ರೇಟು.
ಹಾಂ ಹಾಂ. ಈಗ ಮನೆಯಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ, ನಿಮ್ಮ ಮನೆಯವ್ರ ಸಪೋರ್ಟ್ ಎಲ್ಲ ಹೆಂಗಿದೆ ನಿಮಗೆ?
ಹ್ಞೂ ಅವರು ಮಕ್ಳುಗಳು ಬೆಳಗ್ಗೆ ಕ್ಲಾಸ್ ಹೋಗ್ತಾರೆ, ಹಾಗಾಗಿ ಅವ್ರಿಗೆ ತಿಂಡಿ ಇದು ಮಾಡಿಕೊಡೋದೇ ಆಗುತ್ತೆ.
ಹಾಂ. ತಿಂಡಿ ಮಾಡಿಕೊಟ್ಟು ನಿಮಗೆ ಸಪೋರ್ಟ್ ಕೊಡ್ಕೊಂಡು ಇದ್ದಾರೆ.
ಹ್ಞೂ ಹ್ಞೂ ಇಲ್ಲಿ ನಾವು ಲೇಬರ್ ಕೈಲಿ ಮಾಡಿಸ್ತೀವಿ. ಇಲ್ಲಿ
ಹಾಂ. ಲೇಬರ್ ಕೈಲಿ ಮಾಡಿಸ್ಕೋತೀರ.
ನಾವು ಕೊಡೋದು ಮಾ ಇದೆಲ್ಲ ಇರುತ್ತೆ, ಸಪ್ಲೈ ಮಾಡೋದೆಲ್ಲ.
ಹಾಂ ಹಾಂ.
ಹಾಗಾಗಿ ಇವರೇ ಹಾಸನದಿಂದಲೇ ಬರ್ತಾರೆ ಎಲ್ಲ, ಹಾಸನದಿಂದಲೇ ಬರ್ತಾರೆ.
ಇವರೆಲ್ಲ ಎಲ್ಲಿಂದ ಬರ್ತಾರೆ ಲೇಬರ್ಗಳು ನಿಮಗೆ? ಪ್ರತಿಯೊಬ್ಬರು ಹಾಸನಿಂದನೇ ಬರೋದು. ಬಿಲ್ಡಿಂಗ್ ಇದೆಯಲ್ಲ ನಿಮ್ಮದು, ಇದನ್ನು ಏನು ಬಾಡಿಗೆ ಮಾಡ್ಕೊಂಡಿದ್ದೀರಾ ಅಲ್ಲ ಅಥವಾ ಸ್ವ ಸ್ವಂತದ್ದ ನಿಮ್ಮದು?
ಹ್ಞೂ ಇಲ್ಲ, ಬಾಡಿಗೆ ಮಾಡಿ ಬಾಡಿಗೆ ಮಾಡ್ತೀವಿ ನಾಲ್ಕು ಸಾವಿರ.
ಬಾಡಿಗೆನ. ಎಷ್ಟು ಬಾಡಿಗೆ ಇದಕ್ಕೆ? ನಾಲ್ಕು ಸಾವಿರ ಬಾಡಿಗೆ.
ಹ್ಞೂ
ನಿಮ್ಮದು ಅಂದಾಜು ಒಂದು ತಿಂಗಳಿಗೆ ಎಷ್ಟು ರೊಟೇಷನ್ ಆಗ್ಬೋದು ಬಿಸ್ನೆಸ್?
ಅಂದಾಜನ್ನು ನಾವು ಇದು ಮಾಡೋಕ್ಕೆ ಹೋಗಿಲ್ಲ,
ಅಂದಾಜು ಅಂತ ಯಾವುದೂ ಇಲ್ಲ, ಒಟ್ಟಿನಲ್ಲಿ ಯಾವ್ದು ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಯಾವುದೂ ಇಲ್ಲ, ನಾವು ಇದು ಮಾಡ್ತಾ ಇರೋದೆಲ್ಲ. ಹ್ಞೂ
ಈಗ ಒಂದು ಆರ್ಡ್ರು ಅಂತ ಅಂದರೆ ಎಷ್ಟು ಆರ್ಡ್ರ್ ಕೊಡ್ಬೋದು ನಿಮಗೆ ಒಂದು ಒಬ್ಬ ಕಸ್ಟಮರ್ ಬಂದರೆ ನಿಮಗೆ?
ಕಸ್ಟಮರ್ ಐವತ್ತು ಕೊಡ್ತಾರೆ, ನೂರು ಕೊಡ್ತಾರೆ, ಐನೂರು ಕೊಡ್ತಾರೆ, ಸಾವಿರನೂ ಕೊಡ್ತಾರೆ.
ಹಾಂ. ಇದುವರೆಗೂ ಹೈಯೆಸ್ಟು ಆರ್ಡ್ರ್ ಯಾವುದು ಇದೆ ನಿಮ್ಮದು?
ಹೈಯೆಸ್ಟ್ ಆರ್ಡ್ರು ಒಂದು ಮೂರು ಸಾವಿರ ತನಕ ಕೊಟ್ಟಾರೆ.
ಮೂರು ಸಾವಿರ. ಒಂದು ಮದುವೆನಾ ಅಥವಾ ಏನು?
ಹ್ಞೂ ಮದುವೆಗೆ.
ಮದುವೆಗೋಸ್ಕರ
ಹ್ಞೂ ಮೂರು ಸಾವಿರ ಆರ್ಡ್ರ್ ಕೊಟ್ಟಾರೆ.
ಮೂರು ಸಾವಿರ ಆರ್ಡ್ರ್ ಕೊಟ್ಟಿದ್ದಾರೆ.
ಹ್ಞೂ
ಯಾವುದು ಯಾವುದು ಆರ್ಡ್ರದು?
ಕಾಯಿ ಕಾಯಿ ಆರ್ಡ್ರು, ಕಾಯಿ ಒಬ್ಬಟ್ಟು.
ಕಾಯಿ ಒಬ್ಬಟ್ಟು. ಈಗ ಒಬ್ಬಟ್ಟು ಮಾಡ್ತೀರಲ್ಲ ನೀವು, ಇದ್ರ ಜೊತೆ ಬೇರೆ ಏನಾದ್ರು ಮಾಡಬೇಕು, ಕರ್ಜಿಕಾಯಿ ಅದು ಇದು ಅಂತ ಏನಾದ್ರು?
ಹ್ಞೂ ಎಲ್ಲ ಅವೆಲ್ಲ ಮಾಡೋಕ್ಕೆ ಟೈಮ್ನಾಗ ಇದಕ್ಕೆ ಟೈಮ್ ಸಾಕಾಗಲ್ಲ.
ಇದಕ್ಕೆ ಸಾಕಾಗಲ್ಲ.
ಒಂದೊಂದು ಟೈಮ್ ಇದ್ದರೆ ಕೆಲಸ ಇಲ್ಲ ಅನ್ನಂಗೆ ಇರುತ್ತೆ. ಒಂದೊಂದು ಟೈಮ್ ಬಂದರೆ ನೈಟ್ ಆ್ಯಂಡ್ ಡೇ ಮಾಡಿದ್ರು ಪುರ್ಸೊತ್ತೇ ಆಗಲ್ಲ.
ಹಾಂ, ಅಷ್ಟೊತ್ತು ಕೆಲಸ ಇರುತ್ತೆ.
ಹ್ಞೂ, ಕೆಲಸ ಇರುತ್ತೆ.
ಈಗ ಒಬ್ಬಟ್ಟು ಮಾಡಬೇಕು ಅಂದ್ರೆ ಏನೇನು ಐಟಮ್ಗಳನ್ನ ಹಾಕ್ತೀರಾ ನೀವು?
ಕಾಯಿ, ಬೆಲ್ಲ, ರವೆ, ಮೈದಾ, ಎಣ್ಣೆ ಎಲ್ಲ ಬೇಕು.
ಹಾಂ ಹಾಂ, ಏನೋ ಎಲ್ಲ ಹಾಕ್ತೀರಾ.
ಹ್ಞೂ,
ಈಗ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾರಾ ಅಥವಾ ಏನು?
ಏನಿಲ್ಲ, ಕಾಯಿ ತುರಿಯೋಕೆ ಒಬ್ಬರು ಬರ್ತಾರೆ, ಅದು ಕಾಯಿ ತುರಿದು ಹೂರ್ಣ ಮಾಡಿ ಹೋಗ್ತಾರೆ.
ಹಾಂ ಹಾಂ
ಆಮೇಲೆ ಇನ್ನು ಮೈದಾ, ರವೆ ಇದೆಲ್ಲ ಕಲಸ್ಕೊಂಡು ಒಬ್ಬರು ಇದು ಮಾಡ್ತಾರೆ.
ಹಾಂ
ಬಾಕಿ ಅದೆಲ್ಲ ಬಟ್ಟು ಮುರ್ಕೊಂಬಿಟ್ಟು ಇನ್ನು ಒಬ್ಬಟ್ಟು ಎಲ್ಲ ಮಾಡ್ತಾರೆ ಎಲ್ಲ ಮಾಡ್ತಾರೆ.
ಹಾಂ ಹಾಂ, ಬೇಯಿಸೋದು ಬೇರೆ ಯಾರು?
ಬೇಸರು ಅವರೇ, ನಾಲ್ಕು ಜನ ಇದ್ದಾರಲ್ಲ, ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಅವರಲ್ಲೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಿಮ್ಮ ಅತ್ತೆಯವ್ರ ಸಪೋರ್ಟ್ ಹೆಂಗಿದೆ ಇದ್ರಲ್ಲಿ ನಿಮಗೆ?
ಅವರಲ್ಲೇ ಮಾಡ್ಕೊಂಡು ಅವರು ನೋಡ್ಕೊಳಕ್ಕೆ ಅಂತೇಳಿ ಅವ್ರನ್ನ ಬಿಟ್ಟಿದ್ದೀವಿ.
ನೋಡ್ಕೊಳ್ಳೋದು ಮೇಂಟೆನೆನ್ಸ್ಗೆ ಅತ್ತೆಯವ್ರನ್ನ ಬಿಟ್ಟಿದ್ದೀರಾ.
ಹ್ಞೂ, ಬಿಟ್ಟಿದ್ದೀವಿ ಅವ್ರನ್ನ.
ಈಗ ಆರ್ಡ್ರುಗಳು ಯಾರಾದ್ರು ಕೊಟ್ಟರೆ ನೀವೇ ತಗೊಂಡೋಗಿ ಕೊಡ್ತೀರಾ ಅಥವಾ ಅವರೇ ಬಂದು ತಗೊಂಡೋಗ್ಬೇಕಾ ನೀವು?
ಇಲ್ಲೇ ಹತ್ರ ಆದರೆ ನಾವೇ ಕೊಡ್ತೀವಿ, ದೂರ ಆದರೆ ಅವರೇ ಬಂದು ತಗೊಂಡೋಗ್ಬೇಕು.
ಹಾಂ, ದೂರ ಆದರೆ ಅವರೇ ಬಂದು ತಗೊಂಡೋಗ್ಬೇಕು.
ಅವರೇ ಬಂದು ತಗೊಂಡೋಗ್ಬೇಕು.
ಹಾಂ ಹಾಂ, ಸಂಬಂಧಿಕರೆಲ್ಲ ಇದ್ದಾರಲ್ಲ, ಅವರು ನಿಮ್ಗೆ ಯಾವ ರೀತಿ ಸಪೋರ್ಟ್ ಆಗಿದ್ದಾರೆ?
ಹ್ಞೂ, ಯಾರು ಇಲ್ಲ, ಎಲ್ಲ ಊರ ತುಮಕೂರು ಡಿಸ್ಟಿಕಲ್ಲಿ ಇರೋದು ನಮ್ಮ ಸಂಬಂಧಿಕರು. ಇಲ್ಲಿ ಯಾರು ಇಲ್ಲ ಹಾಸನಲ್ಲಿ, ಯಾರೂ ಇಲ್ಲ.
ಹಾಸನಲ್ಲಿ ಯಾರೂ ಸಂಬಂಧಿಕರಿಲ್ಲ. ಅವ್ರ ಸಪೋರ್ಟ್ ಹೆಂಗಿದೆ ನಿಮಗೆ? ಏನಾದ್ರು ಸಪೋರ್ಟ್ ಇದೆಯಾ?
ನಾವು ಯಾರನ್ನೂ ಇದು ಮಾಡೋಕ್ಕೋಗಲ್ಲ, ಇಲ್ಲ, ಎಲ್ಲ ಅವ್ರ ಪಾಡಿಗೆ ಅವ್ರವ್ರೆ. ನಾವು ಯಾರನ್ನೂ ಇದು ಮಾಡೋಕ್ಕೋಗಲ್ಲ, ಯಾರನ್ನೂ ಮಾಡೋಲ್ಲ, ನಮ್ಮ ಪಾಡಿಗೆ ನಾವು.
ಯಾರೂ ಇದು ಮಾಡೋಕ್ಕಾಗಿಲ್ಲ. ಒಟ್ಟಿನಲ್ಲಿ ನಿಮ್ಮ ಜೀವನ ನೀವು ಕಟ್ಕೊಂಡಿದ್ದೀರ.
ಹ್ಞೂ, ನಾವು ಕಟ್ಕೊಂಡಿದ್ದೀವಿ, ಯಾರೂ ಇದಿಲ್ಲ, ಇದು ಇಲ್ಲ, ಯಾರೂ ಬಂದಿಲ್ಲ.
ಹಾಂ ಹಾಂ, ಇಲ್ಲಿವರೆಗೂ ಯಾರೂ ಬಂದೇ ಇಲ್ವಾ?
ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಇಲ್ಲಿದ್ದೀವಿ ಅಷ್ಟೇ.
ಅಲ್ಲ, ಇಷ್ಟು ವರ್ಷದಿಂದನೂ ನಿಮ್ಮನ್ನು ನೋಡೋಕೆ ಯಾರೂ ಬಂದಿಲ್ವಾ?
ಇಲ್ಲ, ಊರಲ್ಲಿದ್ದಾರೆ ಎಲ್ಲವ, ಅವರು ಊರಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ ಅಷ್ಟೇ.
ಹಾಂ ಹಾಂ, ಅಷ್ಟೇ.
ಹ್ಞೂ,
ಇದೇ ಥರ ಯಾವ್ದಾರು ಬಿಸ್ನೆಸ್ ಮಾಡ್ತೀವಿ ಅಂತಂದರೆ ಅಥವಾ ನೀವು ಮಾಡಿರೋ ಬಿಸ್ನೆಸ್ಸಿಗೆ ಏನಾದ್ರು ಸಬ್ಸಿಡಿ ಅಥವಾ ಲೋನ್ ಏನಾದ್ರು ತಗೊಂಡಿದ್ದೀರಾ?
ನಾವು ಯಾವುದೂ ತಗೊಂಡಿಲ್ಲ ಇದುವರೆಗೂ.
ಎಲ್ಲ ಸುಳ್ಳು ಸ್ವಂತ.
ಸ್ವಂತ ಯಾವ ಲೋನು ತ ಏನೂ ತಗೊಂಡಿಲ್ಲ, ಎಲ್ಲ ಸ್ವಂತ ಸ್ವಂತವಾಗಿ ಮಾಡ್ಕೊಂಡಿರೋದು.
ಹಾಂ, ಸ್ವಂತವಾಗಿ ಮಾಡ್ಕೊಂಡಿರೋದು. ಹಾಂ ಹಾಂ, ಈಗ ಎಷ್ಟು ಬಂಡವಾಳ ಹಾಕಿದ್ರ?
ಹ್ಞೂ,
ಮುಂಚೆ ಐವತ್ತು ಸಾವಿರ ಹಾಕಿದ್ರಿ, ಈಗ ಎಷ್ಟು ಬಂಡವಾಳದವರೆಗೂ?
ಅದು ಈಗಿನ ಬಂಡವಾಳ ಅದರಿಂದ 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 ಹಂಗೆ ಬೆಳ್ಕೊಂಡು ಹೋಗ್ತೈತೆ ಹೊರ್ತು ಅಷ್ಟೇ.
ಒಂದು ಸರಿ ಬಂಡವಾಳ ಹಾಕಿದ್ರೆ ಸಾಕು,
ಹ್ಞೂ, ನಾವಿನ್ನೇನು ಬಂಡವಾಳ ಹಾಕೋಲ್ಲ, ಹಾಕಿಲ್ಲ.
ಮತ್ತೆ ಬಂಡವಾಳ ಹಾಕೋದೇನು ಅಗತ್ಯ ಇರಲ್ಲ. ಒಬ್ಬಟ್ಟೆಲ್ಲ ಸುಡ್ತೀರಲ್ಲ ನೀವು, ಏನು ಯಾವ ಒಂದು ಗ್ಯಾಸಾ ಅಥವಾ ಏನದು?
ಹ್ಞೂ, Gas Gas ಹ್ಞೂ, ಗ್ಯಾಸಿಂದಲೇ ಮಾಡೋದು.
Gas stove. Gas ಸ್ಟವಲ್ಲಿ ಸುಡ್ತೀರಾ? ನೋಡಿ, ಬೇಕಾದಂಥ ಕಸ್ಟಮರ್ಗಳು ಏನಾದ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಬ್ಬಟ್ಟು ಏನಾದ್ರು ತರಿಸ್ಕೋಬೇಕು ಅಂತಂದರೆ ಅವರಿಗೆ ನಿಮ್ಮ ಅಡ್ರೆಸ್ ಅಥವಾ ಏನಾದ್ರು ಕೊ ಹೇಳ್ತೀರಾ ನೀವು?
ಹ್ಞೂ ಹ್ಞೂ ಹ್ಞೂ, ಹೇಳ್ತೀವಿ, ಅಡ್ರೆಸ್ ಹೇಳ್ತೀವಿ.
ಒಂಚೂರು ಹೇಳ್ಬೋದಾ ಅಡ್ರೆಸ್ಸು?
ಹ್ಞೂ,
ಯಾವ ಯಾವ ಒಂದು ಏರಿಯಾದಲ್ಲಿ ಬರುತ್ತಿದು? ಹೋಳಿಗೆ ಮನೆ,
ಹೋಳಿಗೆ ಮನೆ ಅಂತ, ಬಿ ಎಸ್ ಹೋಳಿಗೆ ಮನೆ ಅಂತ ಅಡ್ರೆಸ್.
ಓ ಬಿ ಎಸ್ ಹೋಳಿಗೆ ಮನೆ ಅಂತ ಅಡ್ರೆಸ್ಸು, ಸಾಲಗಾಮೆ ರಸ್ತೆ, ಹಾಸನ, ಹಳ್ಳಿಕಟ್ಟೆ ಸರ್ಕಲ್ಲು.
ಹ್ಞೂ, ರಸ್ತೆ ಹಳ್ಳಿಕಟ್ಟೆ ಸರ್ ಹತ್ತಿರ ಹಾಸನ. ಹಾಸನ.
ಈಗ ಬರೋಂಥ ಕಸ್ಟಮರ್ಗೆ ಏನಾದ್ರು ಆಫರ್ ಏನಾದ್ರು ಕೊಡ್ತೀರಾ ನೀವು?
ಆಫರ್ ಏನಿಲ್ಲ, ಮಾಮೂಲಿ ನಾವು ಕೊಡ್ತಾ ಇರೋದೇ ಹೋಲ್ಸೇಲ್ ರೇಟ್. ನಾವೇ ಬೇರೆಯವ್ರಂಗೆ ಹದಿನಾಲ್ಕು ಹದಿನಾರು ಹಿಂಗೆ ಹೇಳಲ್ಲ, ಹನ್ನೆರಡು ರೂಪಾಯಿ ಕೊಡ್ತಾಯಿದ್ದೀವಿ ಹೋಲ್ಸೇಲ್.
ಹಾಂ, ಬಂದು ಟೇಸ್ಟ್ ಮಾಡಿ ತಗೊಂಡು ಹೋಗ್ಬೋದು.
ತಗೊಂಡೋಗ್ಬೋದು.
ಹಾಂ ಹಾಂ.